ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಹಾಗೂ ಸುದ್ದಿ ಮಾಡಿದಂತಹ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ. ಈ ವಿಡಿಯೋದಲ್ಲಿ ನಾವು ಡೈರೆಕ್ಟ್ ಸ್ಟಾಕ್ ಗಳಿಗೆ ಹೋಗೋಣ. ಹಾಗೆ ನಿನ್ನೆಯ ವಿಡಿಯೋದಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದಾಗಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡಿದೆ. ಈ ವಿಡಿಯೋದಲ್ಲಿ ಆ ಷೇರುಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ನಾವು ರೈಲ್ವೆ ಸೆಕ್ಟರ್ ನ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ, ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಸೊ ನೋಡಬಹುದು, ಬಿ ಎಂ ಎಲ್ ಅಲ್ಲಿ ಸಿಕ್ಸ್ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಕಾನ್ಕಾರ್ ಅಲ್ಲಿ ನೈನ್ ಪರ್ಸೆಂಟ್, ಇರ್ಕಾನ್ ಅಲ್ಲಿ ಆರೂವರೆ ಪರ್ಸೆಂಟ್ ಗಿಂತ ಜಾಸ್ತಿ, I R C T C ನಲ್ಲಿ more than three percent, I R F C ಆರೂವರೆ ಪರ್ಸೆಂಟ್, ಹಾಗೆ R V N L ಆರು ಪರ್ಸೆಂಟ್, ರೈಲ್ ಟೆಲ್ ನಾಲ್ಕು ಪರ್ಸೆಂಟ್, ರೈಟ್ಸ್ ನಾಲ್ಕು ಪರ್ಸೆಂಟ್, ಟೆಕ್ಸ್ಮಾಕೋ ರೈಲ್ ನಾಲ್ಕೂವರೆ ಪರ್ಸೆಂಟ್, ತೀತಾಗರ್ ರೈಲ್ ಸಿಸ್ಟಮ್ಸ್ ಅಲ್ಲಿ ನಿಯರ್ಲಿ ಆರೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಸೊ ಎಲ್ಲರ ಕಣ್ಣಿತ್ತು ಈ ಸೆಕ್ಟರ್ ನ ಮೇಲೆ ಇವತ್ತು. ಅದಕ್ಕೆ ತಕ್ಕಂತೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಯಾಕೆಂತಂದ್ರೆ ಇಲ್ಲಿ ನಾನು ಕವರ್ ಮಾಡ್ತಿರುವಂತ ಎಲ್ಲ ಷೇರುಗಳು ಕೂಡ in case N D A government re-elect ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಷೇರುಗಳು. ಸೊ ನಿನ್ನೆ ಬಂದಂತ ನ್ಯೂಸ್ ಕೂಡ N D A government re-elect ಆಗುತ್ತೆ ಅಂತ ಇದೆ. ಸೊ ಹಾಗಾಗಿ ಇವತ್ತು ಈ ಷೇರುಗಳಲ್ಲಿ ಭರ್ಜರಿ ಬೈಯಿಂಗ್ ಕಂಡು ಬಂದಿದೆ. ಹಾಗಾಗಿನೇ ಎಲ್ಲ ಸ್ಟಾಕ್ಗಳು ಕೂಡ ಸ್ಕೈ ರಾಕೆಟ್ ಆಗಿದಾವೆ. ಜೊತೆಗೆ ರಿಸಲ್ಟ್ ನಾಳೆ ಇದೆ. ಸೊ ನಾಳೆ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅದನ್ನ ನೋಡೋಣ. ಸೊ ರೈಲ್ವೆ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಯಾಕೆ ಅಂತಂದ್ರೆ ಕರೆಂಟ್ ಗವರ್ನಮೆಂಟ್ ನ ಆದ್ಯತೆ ರೈಲ್ವೆ, ಇನ್ಫ್ರಾ ಇನ್ನಿತರೆ ಸೆಕ್ಟರ್ ಗಳಾಗಿತ್ತು. ರೈಲ್ವೆನಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನೆಕ್ಸ್ಟ್ ಸೆಕ್ಟರ್ ನೋಡೋಣ ಬನ್ನಿ ಗೆಳೆಯರೆ. Next defence stocks. ನಿಮ್ಗೆಲ್ರಿಗೂ ಗೊತ್ತಿದೆ ಕರೆಂಟ್ ಗವರ್ನಮೆಂಟ್ ಯಾವ ರೀತಿ ನಿರ್ಧಾರಗಳನ್ನ ತಗೊಳ್ತಾ ಇತ್ತು ಅಂತ. ನಾನು ಕೂಡ ಸಾಕಷ್ಟು ಸಲ ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೀನಿ. ಆತ್ಮನಿರ್ಭರ ಭಾರತ ಯೋಜನೆಯಡಿ ಸಾಧ್ಯವಾದಷ್ಟು ನಾವು ನಮಗೆ ಬೇಕಾದಂತ ಡಿಫೆನ್ಸ್ ಗೆ ಸಂಬಂಧಪಟ್ಟಂತ ಪ್ರಾಡಕ್ಟ್ಸ್ ಅನ್ನ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬಾನೇ ಕ್ಷಿಪ್ರಗತಿಯಲ್ಲಿ ಕೆಲಸ ಮಾಡ್ತಿರೋದನ್ನ ನಾವು ನೋಡಿದೀವಿ. ಸೊ ಆ ನಿಟ್ಟಿನಲ್ಲಿ ಡಿಫೆನ್ಸ್ ಸ್ಟಾಕ್ ಗಳು ಕೂಡ ಇವತ್ತು ಫೋಕಸ್ ಅಲ್ಲಿ ಇದ್ವು. ನಾಳೆನೂ ಕೂಡ ಫೋಕಸ್ ಅಲ್ಲಿ ಇರ್ತವೆ. ಈ ಎಲ್ಲ ಷೇರುಗಳು ನಾನೇನು ಇವಾಗ ಕವರ್ ಮಾಡ್ತಾ ಇದ್ದೀನಿ, ಈ ಷೇರುಗಳು ನಾಳೆನೂ ಕೂಡ ಫೋಕಸ್ ಅಲ್ಲಿ ಇರ್ತವೆ. ಸೊ ನಾಳೆನೂ ಕೂಡ ಈ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಮಿಸ್ ಮಾಡದೆ ಇಟ್ಕೊಳ್ಳಿ. ಸೊ ಇನ್ವೆಸ್ಟ್ ಮಾಡಿರೋರು ರಿಟರ್ನ್ಸ್ ಅನ್ನ ಎಂಜಾಯ್ ಮಾಡಿ. ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರೋರು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಜೊತೆಗೆ ತುಂಬಾ ಜನ ನಾವು ಬೈ ಮಾಡ್ಬೋದಾ ಈಗ ಅಂತ ಪ್ರಶ್ನೆ ಮಾಡ್ತೀರಿ. ಸೊ ಅದಕ್ಕೆ ಕೊನೆಯಲ್ಲಿ ನಾನು ಉತ್ತರ ಕೊಡ್ತೀನಿ. ಡಿಫೆನ್ಸ್ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಅಸ್ತ್ರ ಮೈಕ್ರೋವೇವ್ ಅಲ್ಲಿ nearly half percent positive performance ಬಂದಿದೆ. ಅವಾಂಟೆಲ್ ಅಲ್ಲಿ more than three percent, B D L more than two percent, B E L eight percent ಗಿಂತ ಜಾಸ್ತಿ ರ್ಯಾಲಿ ಬಂದಿದೆ. ಭಾರತ್ ಫೋರ್ಜ್ ಮೂರುವರೆ ಪರ್ಸೆಂಟ್, ನಂತರ Cochin shipyard more than three percent. Data patterns ಅಲ್ಲಿ ಅಂತ ದೊಡ್ಡ ಮಟ್ಟದ ರ್ಯಾಲಿ ಏನು ಬಂದಿಲ್ಲ, zero point three two percent positive ಇದೆ. D C X system more than one percent, H A L ಅಲ್ಲಿ ನೋಡಬಹುದು, more than six percent rally ಕಂಡು ಬಂದಿದೆ. ಐಡಿಯಾ ಫೋರ್ಜ್ ಅಲ್ಲಿ ಒಂದೂವರೆ percent, Kaynes Technology nearly four percent, Mazagon Dock nearly two percent, M ಟಾರ್ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ, ನೈಬ್ ಅಲ್ಲಿ two percent, Paras Defence nearly two percent, Premier Explosive ನಾಲ್ಕೂವರೆ ಪರ್ಸೆಂಟ್. ಸೋಲಾರ್ ಇಂಡಸ್ಟ್ರೀಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Nearly six percent rally solar industries ಅಲ್ಲೂ ಕೂಡ ಕಂಡು ಬಂದಿದೆ, ನೋಡಬಹುದು. ಇದು ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಸೋಲಾರ್ ಅಂತ ಇದೆ ಅಂದ ತಕ್ಷಣ ಸೋಲಾರ್ ಪವರ್ ಗೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈ ಕಂಪನಿ ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಡಿಫೆನ್ಸ್ ನ ಮಿಸೈಲ್ ಗಳಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್ ಆಗ್ಬೋದು ಅಥವಾ ಮೈನಿಂಗ್ ಅಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್ ಆಗ್ಬೋದು, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ತುಂಬಾ ಜನ ಸೋಲಾರ್ ಅಂದ ತಕ್ಷಣ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ಹಾಗಾಗಿ ನಾನು ಪ್ರತಿ ಸಲ ಕವರ್ ಮಾಡಿದಾಗಲೂ ಕೂಡ ಇದನ್ನ ಮಿಸ್ ಮಾಡದೆ ಮೆನ್ಷನ್ ಮಾಡ್ತಾ ಇರ್ತೀನಿ. ಸೊ ಡಿಫೆನ್ಸ್ ಸ್ಟಾಕ್ ಗಳಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ನಂತರದ ಸೆಕ್ಟರ್ ಪವರ್ ಸೆಕ್ಟರ್ ನೋಡಬಹುದು. ಪವರ್ ಸೆಕ್ಟರ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದಾನಿ ಎನರ್ಜಿನಲ್ಲಿ more than nine percent, Adani Green ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದಾನಿ ಪವರ್ ಅಲ್ಲಂತೂ more than sixteen percent rally. ನಂತರ ಸಿ ಎಸ್ ಸಿ ಮೂರುವರೆ ಪರ್ಸೆಂಟ್, ಡೈಮಂಡ್ ಪವರ್. ಸೊ ನೋಡಬಹುದು, ಆಲ್ಮೋಸ್ಟ್ ಎಲ್ಲ ಮೇಜರ್ ಕಂಪನೀಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. I X ಅಲ್ಲಿ more than three percent, J S W ಎನರ್ಜಿನಲ್ಲಿ ಎಂಟು percent nearly, J P power ಅಲ್ಲಿ ನಾಲ್ಕೂವರೆ percent, N H P C ಆರು percent nearly, N T P C ನಲ್ಲಿ ನೋಡಬಹುದು ಒಂಬತ್ತುವರೆ percent, N L C India one point seven five percent, Orient Green ಐದು ಪರ್ಸೆಂಟ್, ಪವರ್ ಗ್ರಿಡ್ ಒಂಬತ್ತು ಪರ್ಸೆಂಟ್. ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ನಾನು ಓದ್ತಾ ಹೋದ್ರೆ ಸುಮಾರು ಸ್ಟಾಕ್ ಗಳಿದಾವೆ. ಸೊ ಪವರ್ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುವಂತವು. ಅದರಲ್ಲಿ ಮೇಜರ್ ಆಗಿ ನಾವು ಸರ್ಕಾರಿ ಕಂಪನಿಗಳನ್ನ ಹಾಗೆ ಮೇಜರ್ ಕಂಪನಿಗಳನ್ನ ಕವರ್ ಮಾಡೋದಾದ್ರೆ ಎಸ್ ಜೆ ವಿ ಎನ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಟಾಟಾ ಪವರ್ ಅಲ್ಲಿ ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಟೊರೆಂಟ್ ಪವರ್ ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಟಿ ಡಿ ಪವರ್ ಕೂಡ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯೂನಿವರ್ಸಲ್ ಕೇಬಲ್ಸ್ ಅಲ್ಲಿ ಫೈವ್ ಪರ್ಸೆಂಟ್ ರ್ಯಾಲಿ ಇದೆ. ಸೊ ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಕೆಲವು ಮಾತ್ರ ಸ್ವಲ್ಪ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದಾವೆ. ಸೊ ಇವು ಕೂಡ ಮುಂದಿನ ದಿನಗಳಲ್ಲಿ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಟೊರೆಂಟ್ ಪವರ್ ಅಂತೂ ತುಂಬಾ ಒಳ್ಳೆ ಕಂಪನಿ, ಫಂಡಮೆಂಟಲಿ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಬೇಕಿದ್ರೆ ಅದನ್ನು ಕೂಡ. ಇವತ್ತು ನೆಗೆಟಿವ್ ಆಗಿ ರೆಸ್ಪಾನ್ಸ್ ಬಂತು ಅಂದ ತಕ್ಷಣ ಸ್ಟಾಕ್ ಸರಿ ಇಲ್ಲ ಅಂತ ಏನಲ್ಲ. ಓವರ್ ಆಲ್ ಪವರ್ ಸೆಕ್ಟರ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನಂತರದ ಸೆಕ್ಟರ್ಗೆ ಬರೋದಾದ್ರೆ ರಿನ್ಯೂವಬಲ್ ಎನರ್ಜಿ ಸ್ಟಾಕ್ಸ್. ಇವು ಕೂಡ ಮೋರೋವರ್ ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತವೆ. ಇಲ್ಲೂ ಕೂಡ ಕೆಲವು ಕಂಪನಿಗಳು ರಿಪೀಟ್ ಆಗಿರ್ತವೆ. ಅದಾನಿ ಗ್ರೀನ್ ನೋಡಬಹುದು, ಇಲ್ಲೂ ಕೂಡ ರಿಪೀಟ್ ಆಗಿದೆ. ಬೋರೋಸಿಲ್ ರಿನ್ಯೂವಬಲ್ಸ್ ಅಲ್ಲಿ ನಿಯರ್ಲಿ ಟೂ ಪರ್ಸೆಂಟ್, ಗೈಲ್ ಅಲ್ಲಿ ನೋಡಬಹುದು ಹದಿಮೂರು ಪರ್ಸೆಂಟ್ ರ್ಯಾಲಿ, I X three percent ಆಗ್ಲೇ ನೋಡಿದ್ವಿ ನಾವು. ಇನಾಕ್ಸ್ ಗ್ರೀನ್ ಎನರ್ಜಿನಲ್ಲಿ ನೋಡಬಹುದು ಫೋರ್ ಪರ್ಸೆಂಟ್, ವಿಂಡ್ ಅಲ್ಲೂ ಕೂಡ ಟೂ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. Insolation Energy nearly five percent, I O C ಎಂಟು ಪರ್ಸೆಂಟ್, ಜೆ ಎಸ್ ಡಬ್ಲ್ಯೂ ಎಂಟು ಪರ್ಸೆಂಟ್, ಎಲ್ ಎನ್ ಟಿ ನೋಡಬಹುದು six percent, N T P C ಒಂಬತ್ತುವರೆ ಪರ್ಸೆಂಟ್ ಇದನ್ನು ಕೂಡ ನೋಡಿದ್ವಿ. ಒಲೆಕ್ಟ್ರಾ ಗ್ರೀನ್ ಅಲ್ಲೂ ಕೂಡ ನಿಯರ್ಲಿ ಮೂರುವರೆ ಪರ್ಸೆಂಟ್ ರ್ಯಾಲಿ ಬಂದಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ನೋಡಬಹುದು ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ರ್ಯಾಲಿ. ನಮ್ಮ ಸ್ಟಾಕ್ ಮಾರ್ಕೆಟ್ ನ number one company according to market cap. ಇದರಲ್ಲಿ ಆರು ಪರ್ಸೆಂಟ್ ನಿಯರ್ಲಿ ರ್ಯಾಲಿ ಅಂತಂದ್ರೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬೇಕು? ಹಾಗಾಗಿನೇ ಮಾರ್ಕೆಟ್ ಕೂಡ ಇವತ್ತು ಬಂಪರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು. ನಂತರ ವಾರಿ ರಿನ್ಯೂವಬಲ್ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ವೆಬ್ಸೋಲ್ ಕೂಡ ಫೈವ್ ಪರ್ಸೆಂಟ್ ಇದೆ. ಆಗಲೇ ನಾವು R E C and P F C observe ಮಾಡಲಿಲ್ಲ, ಯಾವ ರೀತಿ ಪರ್ಫಾರ್ಮ್ ಮಾಡಿದ್ದೇವೆ ಅಂತ. ನೋಡಬಹುದು, ಆರ್ ಇ ಸಿ ನಲ್ಲೂ ಕೂಡ ಹನ್ನೆರಡೂವರೆ ಪರ್ಸೆಂಟ್ ರ್ಯಾಲಿ ಇವತ್ತು ಕಂಡು ಬಂದಿದೆ.
ನಂತರ ಪಿ ಎಫ್ ಸಿ ನಲ್ಲಿ ಹದಿಮೂರುವರೆ ಪರ್ಸೆಂಟ್. ಎಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ಇವಿ, ಎಲೆಕ್ಟ್ರಿಕ್ ವೆಹಿಕಲ್ ಸ್ಟಾಕ್ ಗಳಿಗೆ ಬಂದ್ರೆ ಅಮರ ರಾಜದಲ್ಲಿ nearly one percent, B L ಅಲ್ಲಿ ಎಂಟು ಪರ್ಸೆಂಟ್. ಇಲ್ಲಿ ಕೆಲವು ಬೇರೆ ಕಂಪನಿಗಳು ಕೂಡ ಇನ್ಕ್ಲೂಡ್ ಆಗಿರ್ತವೆ. ಹಾಗೆ ಈ ಕಂಪನಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಿರ್ತವೆ ಆ ಸೆಕ್ಟರ್ಗೆ. ಹಾಗಾಗಿ ಇಲ್ಲಿ ನೇಮ್ಗಳು ಅಪಿಯರ್ ಆಗ್ಬಿಡುತ್ತೆ. ಬಾಷ್ ನೋಡಬಹುದು, ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಎಕ್ಸೈಡ್ ಅಲ್ಲಿ ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಎಂ ಇಂಡಸ್ಟ್ರೀಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಗ್ರೀವ್ಸ್ ಕಾಟನ್ ಒಂದೂವರೆ percent, H B L power one percent, H E G ಸ್ವಲ್ಪ ಡೌನ್ ಆಗಿದೆ. ಹೀರೋ ಮೋಟಾರ್ ಕಾರ್ಪ್ ಅಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಲ್ಲ, zero point eight four percent positive ಇದೆ. Himadri speciality chemicals nearly three percent positive ಇದೆ. ಜೆ ಬಿ ಎಂ ಆಟೋ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅನ್ನು ತೋರಿಸಿದೆ, ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ. ನಂತರ ಮಿಂಡಾ ಕಾರ್ಪೊರೇಷನ್ ಮೂರುವರೆ ಪರ್ಸೆಂಟ್, ಲೂಮ್ಯಾಕ್ಸ್ ಅಲ್ಲಿ ನೆಗೆಟಿವ್ ಅಲ್ಲಿ ಇದೆ ಒಂದೂವರೆ ಪರ್ಸೆಂಟ್. ಒಲೆಕ್ಟ್ರಾ ಗ್ರೀನ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್. ಸಂವರ್ಧನಾ ಮದರ್ಸನ್ ಇವತ್ತು ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮೊನ್ನೆ ರಿಸಲ್ಟ್ ನ ಕಾರಣಕ್ಕೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಲಾಸ್ಟ್ ವೀಕ್, ಇವತ್ತು ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೋನಾ ಕಾಮ್ಸ್ಟಾರ್ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಟಾಟಾ ಮೋಟಾರ್ಸ್ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಯುನೋಮಿಂಡಾ two point three six percent positive ಇದೆ. ಯೂನಿಪಾರ್ಟ್ಸ್ ಇಂಡಿಯಾ ಫ್ಲಾಟ್ ಇದೆ. ಸೊ ಇಲ್ಲೂ ಕೂಡ ಬೆಟರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅಂತ ಬ್ಯಾಡ್ ಪರ್ಫಾರ್ಮೆನ್ಸ್ ಏನಲ್ಲ. ಸೊ ನಾರ್ಮಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇದನ್ನ. ನಂತರ banking stocks, so especially banking and finance stock ಗಳಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ A small finance negative ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ನೋಡಬಹುದು ಬೇರೆ ಬ್ಯಾಂಕ್ ಗಳನ್ನ, Axis bank more than five percent, Bandhan ಮೂರುವರೆ percent, bank of Baroda eleven point seven percent, bank of India ಐದು ಪರ್ಸೆಂಟ್ ಗಿಂತ ಜಾಸ್ತಿ, ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಐದು ಪರ್ಸೆಂಟ್ ಗಿಂತ ಜಾಸ್ತಿ, ಕೆನರಾ ಬ್ಯಾಂಕ್ ಕೂಡ ನೈನ್ ಪರ್ಸೆಂಟ್ ಗಿಂತ ಜಾಸ್ತಿ, ಕ್ಯಾಪಿಟಲ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಒಂದೂವರೆ ಪರ್ಸೆಂಟ್, ಸೆಂಟ್ರಲ್ ಬ್ಯಾಂಕ್ ಹನ್ನೆರಡು percent, city union bank nearly three percent, C S B four point six three percent. So majority ಬ್ಯಾಂಕ್ಗಳು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಸರ್ಕಾರಿ ಕಂಪನಿಗಳಂತೂ ಇವತ್ತು ಔಟ್ ಪರ್ಫಾರ್ಮ್ ಮಾಡಿದವೆ. ಹಾಗಂತ ಪ್ರೈವೇಟ್ ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತೇನಲ್ಲ, ಬಟ್ ಪ್ರೈವೇಟ್ ಬ್ಯಾಂಕ್ಗಳಿಗೆ ಹೋಲಿಸಿದ್ರೆ ಸರ್ಕಾರಿ ಬ್ಯಾಂಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಕೊಟ್ಟಿದ್ದಾವೆ. ಅದಕ್ಕೆ ಸಾಕ್ಷಿನೇ ಇಲ್ಲಿನ ಪರ್ಫಾರ್ಮೆನ್ಸ್ಗಳು. ಜನ small finance bank, Karnataka bank, Karur Vysya bank, Kotak Mahindra ನೋಡಬಹುದು, ಪ್ರೈವೇಟ್ ಬ್ಯಾಂಕ್ ಇದು ಕೂಡ, ಕರ್ನಾಟಕ ಬ್ಯಾಂಕ್ ಕೂಡ ಪ್ರೈವೇಟ್, ಒಂದೂವರೆ ಪರ್ಸೆಂಟ್. ಸರ್ಕಾರಿ ಕಂಪನಿಗಳಲ್ಲಂತೂ more than five percent rally ಬಂದಿದೆ ಅಂತಾನೆ ಹೇಳ್ಬೋದು. ಪಿ ಎನ್ ಬಿ ನೋಡಬಹುದು, ಸರ್ಕಾರಿ company nearly six percent, Punjab and Sind more than seven percent, R B L ಆರೂವರೆ ಪರ್ಸೆಂಟ್, ಎಸ್ ಬಿ I ಅಲ್ಲಿ ನೋಡಬಹುದು nine point six percent, South Indian Bank nearly three percent, Suryoday small finance bank ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಯುಕೋ ಬ್ಯಾಂಕ್ ಎಂಟೂವರೆ ಪರ್ಸೆಂಟ್, ಎಸ್ ಬ್ಯಾಂಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸೆಕ್ಟರ್ ಕೂಡ ಫೋಕಸ್ ಅಲ್ಲಿ ಇತ್ತು. ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆದ್ರೆ ಇಲ್ಲೂ ಕೂಡ ನಾವು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದ್ರ ಮೇಲೆ. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ನಂತರ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು. ಸೊ ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳನ್ನು ನೋಡೋದಾದ್ರೆ ಎ ಬಿ ಬಿ ಇಂಡಿಯಾದಲ್ಲಿ ನೋಡಬಹುದು four point seven percent, Cummins India nearly five percent, G Power, H G ಇನ್ಫ್ರಾದಲ್ಲಿ one point six percent, J S W Infra nearly five percent, Kirloskar Oil, L N T six percent ಗಿಂತ ಜಾಸ್ತಿ ನೋಡಬಹುದು. ಇದು ಕೂಡ ಒಂದು large cap company. Six percent rally ನೋಡ್ಲಿಕ್ಕೆ ಸಿಗೋದು ಕಡಿಮೆ, ರೇರ್ ಅಂತಾನೆ ಹೇಳ್ಬೋದು ಈ ಕಂಪನಿಗಳಲ್ಲಿ. ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲೂ ಅಷ್ಟೇ. ಇವತ್ತು ಎಕ್ಸೆಪ್ಷನಲ್ ಡೇ ಅಂತಾನೆ ಹೇಳ್ಬೋದು ಈ ಎಲ್ಲ ಷೇರುಗಳಿಗೆ.
ನಂತರ P S P projects, Siemens, Tata Power, Thermax ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲಿ ಕೆಲವು ಶೇರುಗಳು ಮಾತ್ರ ಇದಾವೆ. ಇನ್ಫ್ರಾದಲ್ಲಿ ನೂರಾರು ಕಂಪನಿಗಳಿದಾವೆ. ಇವನ್ ಸಿಮೆಂಟ್ ಸ್ಟಾಕ್ ಗಳು ಕೂಡ ಇನ್ಫ್ರಾದಲ್ಲೇ ಬರುತ್ತೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ಒಂದ್ಸಲ ಓಪನ್ ಮಾಡಿ ನೋಡ್ಕೊಳ್ಬಹುದು. ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ನಾವು ಅದಾನಿ ಸ್ಟಾಕ್ ಗಳು ನೋಡಬಹುದು. ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳಲ್ಲಿ so nearly sixteen percent rally ಕಂಡು ಬಂದಿದೆ, two to sixteen percent rally. ನಿನ್ನೆ ವಿಡಿಯೋದಲ್ಲಿ ನಾನು ಈ ಗ್ರೂಪ್ ನ ಷೇರುಗಳನ್ನು ಕೂಡ ಕವರ್ ಮಾಡಿದ್ದೆ. A C C six percent, Adani Energy Solutions ಒಂಬತ್ತು percent, Enterprises seven percent, Green Energy six percent ಗಿಂತ ಜಾಸ್ತಿ, Adani Ports more than ten percent, Adani Power more than sixteen percent, Adani Total Gas ಎಂಟು percent, Wilmar three point seven percent, Ambuja Cement six percent, N D T V six percent. ಎಲ್ಲ ಕಡೆ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅದಾನಿ ಗ್ರೂಪ್ ನ ಷೇರುಗಳಲ್ಲೂ ಕೂಡ. ಹಾಗೆ ನಾವು top five gainers and losers list ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ನಿಫ್ಟಿ ಫಿಫ್ಟಿ ಅಲ್ಲಿರುವಂತಹ top five performers Adani Ports, S B I, N T P C, Power Grid, O N G C. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿರುವಂತ ಅಂದ್ರೆ Eicher Motors one point three four percent, ಇದೇ ಹೈಯೆಸ್ಟ್ ಡೌನ್ ಆಗಿರುವಂತದ್ದು. L T I M, H C L Tech, Sun Pharma, Asian Paints ಇವುಗಳು ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವೇನಾದ್ರೂ ನಿಫ್ಟಿ ಫೈವ್ ಹಂಡ್ರೆಡ್ ಲಿಸ್ಟ್ ಅನ್ನ ನೋಡಿದ್ರೆ ಎಷ್ಟು ಸ್ಟಾಕ್ ಗಳು ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಫೈವ್ ಹಂಡ್ರೆಡ್ ಅಲ್ಲಿ ನೋಡಬಹುದು. ನಾನೂರ ಒಂಬತ್ತು ಶೇರುಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರೆ ಎಂಬತ್ತೊಂಬತ್ತು ಶೇರುಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮೂರು ಅನ್ಚೇಂಜ್ಡ್ ಆಗಿದ್ದಾವೆ. ಅಂದ್ರೆ eighty percent of the stock ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ನಿಫ್ಟಿ ಫೈವ್ ಹಂಡ್ರೆಡ್ ಅಲ್ಲಿ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದ್ದು. ಸೊ ಹಾಗಾದ್ರೆ ಈಗ ಬೈ ಮಾಡ್ಬೋದಾ ಅನ್ನೋ ಪ್ರಶ್ನೆಗೆ ಬರೋಣ. ಯಾಕಂದ್ರೆ ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ. ಖಂಡಿತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಿಮ್ಮ ವಿಷನ್ ಲಾಂಗ್ ಟರ್ಮ್ ಇಟ್ಕೊಂಡಿದ್ರೆ ನೀವು ಎಲ್ಲಿ ಬೈ ಮಾಡಿದ್ರು ಕೂಡ ನೋ ಪ್ರಾಬ್ಲಮ್, ಬಟ್ ಹೋಲ್ಡ್ ಮಾಡಬೇಕು. ತುಂಬಾ ಜನ ಏನ್ ಮಾಡ್ತಾರೆ, ಬೈ ಮಾಡ್ತಾರೆ, next day one percent two percent ಬಿದ್ಬಿಟ್ರೆ ಭಯಪಟ್ಟು next ಡೇನೆ ಮಾರ್ಬಿಡ್ತಾರೆ. ಸೊ ಆ ರೀತಿ ಮೆಂಟಾಲಿಟಿ ನೀವು ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ನೀವು ಬೈ ಮಾಡಕ್ ಹೋಗ್ಬೇಡಿ, ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ. ನೀವೆಲ್ಲರೂ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬಿಡಿ ಅಥವಾ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬಿಡಿ, ಅದು ಬೆಸ್ಟ್ ಐಡಿಯಾ ಆಗುತ್ತೆ. ಅಥವಾ ಎಫ್ ಡಿ ಇದು ಬೆಸ್ಟ್. ಯಾಕಂದ್ರೆ ಮಾರ್ಕೆಟ್ ಯಾವತ್ತು ಒನ್ ಸೈಡೆಡ್ ಆಗಿ ಮೂವ್ ಆಗಲ್ಲ. ಇವತ್ತು ರ್ಯಾಲಿ ಹೋದ್ರೆ ನಾಳೆ ಸ್ವಲ್ಪ ನೆಗೆಟಿವ್ ಇರ್ಬೋದು, ಅಥವಾ ಇನ್ನು ನಾಳೆ ಪಾಸಿಟಿವೇ ಇರ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಭಯ ಪಡೋರಾದ್ರೆ ಖಂಡಿತ ಬೈ ಮಾಡಬೇಡಿ. ಇನ್ ಕೇಸ್ ಇಲ್ಲ, ನಾನು ಯಾವುದೇ ಸ್ಟಾಕ್ ಅನ್ನ ಬೈ ಮಾಡಿದ್ರೆ ನೆಕ್ಸ್ಟ್ ಫೈವ್ ಇಯರ್ಸ್ ಹೋಲ್ಡ್ ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಆಗಿ ಇದ್ದೀರಾ, next you can buy. So market ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ ಒಂದೇ ಮಂತ್ರ, ಬೈ ರೈಟ್ ಸಿಟ್ ಟೈಟ್ ಅಂತಾರೆ. ಒಳ್ಳೆ ಸ್ಟಾಕ್ ಅನ್ನ ಬೈ ಮಾಡಬೇಕು, ಭಯ ಪಡದೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು, ಇಷ್ಟೇ. Buy right, sit tight. ಇಲ್ಲ ನಾನು ಕನ್ಫರ್ಮ್ ರಿಸಲ್ಟ್ ನೋಡ್ಕೊಂಡೇ ಬೈ ಮಾಡ್ತೀನಿ ಅನ್ನೋರು ವೈಟ್ ಮಾಡಿ, ನಾಳೆ ಒಂದೇ ದಿನ, ಆಲ್ಮೋಸ್ಟ್ ನಾಳೆ ಮಧ್ಯಾಹ್ನದಷ್ಟರಲ್ಲಿ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ. ಆಲ್ಮೋಸ್ಟ್ ಹನ್ನೊಂದು ಗಂಟೆ ಅಷ್ಟರಲ್ಲಿ sixty to seventy percent picture ಗೊತ್ತಾಗುತ್ತೆ. ಸೊ ಮಧ್ಯಾಹ್ನ ಎರಡು ಗಂಟೆ ಅಷ್ಟರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಗೊತ್ತಾಗ್ಬಿಡುತ್ತೆ. ಸೊ ಅದ್ರ ನಂತರ ಬೇಕಿದ್ರೆ ಬೈಯಿಂಗ್ ಮಾಡ್ಬೋದು. ಮೇ ಬಿ ನಮಗೆ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ರಿಟರ್ನ್ಸ್ ಮಿಸ್ ಆಗ್ಬೋದು ಅಷ್ಟೇ, ನಾವು ಸ್ವಲ್ಪ ಲೇಟ್ ಆಗಿ ಬೈ ಮಾಡಿದ್ರೆ. ಆದ್ರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಸಿಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಜೊತೆಗೆ ನಮ್ಮ ಟಾರ್ಗೆಟ್ ಬರೀ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಅಲ್ಲ. ನಮ್ಮ ಟಾರ್ಗೆಟ್ ಏನಿದ್ರು five hundred percent, six hundred percent, one thousand percent ಈ ರೀತಿ ಪರ್ಸೆಂಟೇಜ್ ಅದು ಲಾಂಗ್ ಟರ್ಮ್ ಅಲ್ಲಿ ಮಾತ್ರ ಸಾಧ್ಯ ಆಗೋದು. ನಾವು ಇವತ್ತು ಬೈ ಮಾಡಿದ ಶೇರು ಒಂದ್ ವಾರದಲ್ಲಿ ನೂರ್ ಪರ್ಸೆಂಟ್ ಇನ್ನೂರ್ ಪರ್ಸೆಂಟ್ ಹೋಗೋದಿಲ್ಲ, ಲಾಂಗ್ ಟರ್ಮ್ ಅಲ್ಲೇ ಹೋಗೋದು. So, ನಾವು ಲಾಂಗ್ ಟರ್ಮ್ ಟಾರ್ಗೆಟ್ ಮಾಡ್ತಿದೀವಿ, ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಟಾರ್ಗೆಟ್ ಮಾಡ್ತಿದೀವಿ ಅಂತಂದ್ರೆ ವರ್ಷಾನುಗಟ್ಟಲೆ ಹೋಲ್ಡ್ ಮಾಡ್ಲೇಬೇಕು. ಸೊ ವರ್ಷಾನುಗಟ್ಟಲೆ ಹೋಲ್ಡ್ ಮಾಡ್ಲಿಕ್ಕೆ ರೆಡಿ ಇರೋರು ಬೈ ಮಾಡಬಹುದು. ರಿಸ್ಕ್ ಬೇಡ ಅನ್ನೋರು ನಾಳೆ ಫೈನಲ್ ಔಟ್ಕಮ್ ನೋಡ್ಕೊಂಡು ಕೂಡ ಡಿಸೈಡ್ ಮಾಡಬಹುದು. ಇನ್ನೇನು ತುಂಬಾ ಟೈಮ್ ಏನಿಲ್ಲ, fourteen to fifteen hours wait ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಪಿಕ್ಚರ್. ಹಾಗೆ ಇನ್ನು ಪ್ರಶ್ನೆಗಳು ಬರುತ್ತೆ, ನಾವು ಯಾವ ಷೇರುಗಳನ್ನ ಈಗ ಬೈ ಮಾಡಿದ್ರೆ ನಮ್ಗೆ ಲಾಭ ಆಗ್ಬೋದು ಅಂತ. ಗೆಳೆಯರೆ, ನೆಕ್ಸ್ಟ್ ಫೈವ್ ಇಯರ್ಸ್ ನಾನೇನೀಗ ಕವರ್ ಮಾಡಿದೆ ಅದೇ ಷೇರುಗಳು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಇರೋದು. ಯಾಕಂದ್ರೆ ಸರ್ಕಾರದ ವಿಷನ್ ಕ್ಲಿಯರ್ ಇದೆ ಎಲ್ಲಿ ಫೋಕಸ್ ಮಾಡಬೇಕು ಅಂತ. ಹಾಗಾಗಿ ಈಗ ಏನ್ ಕವರ್ ಮಾಡಿದೆ ಇದೇ ಸೆಕ್ಟರ್ ನ ಸ್ಟಾಕ್ ಗಳನ್ನೇ ಕಾನ್ಸಂಟ್ರೇಟ್ ಮಾಡಿ ಅದರಲ್ಲಿ ಬೆಸ್ಟ್ ಅನ್ಸುವಂತ ಷೇರುಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಅಷ್ಟೇ. ಹಾಗೆ ಇನ್ ಕೇಸ್ ಬಿಜೆಪಿ ಗೆಲ್ಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ನಾವು ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅದನ್ನು ಕೂಡ ನಾನು ಇನ್ ಕೇಸ್ ನಾಳೆ ರಿಸಲ್ಟ್ ರಿವರ್ಸ್ ಆದ್ರೆ ಸಂಜೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗಲೇ ಏನು ಅಡ್ವಾನ್ಸ್ ಆಗಿ ವಿಡಿಯೋ ಮಾಡೋದು ಬೇಡ, ಅದನ್ನ ಎಲ್ಲರಿಗೂ ಹೋಪ್ ಇದೆ ಮೋದಿ ರಿಎಲೆಕ್ಟ್ ಆಗ್ತಾರೆ ಅಂತ. ಹಾಗಾಗಿ ಇನ್ ಕೇಸ್ ರಿಎಲೆಕ್ಟ್ ಆಗಿಲ್ಲ ಅಂತಂದ್ರೆ ನಾಳೆ ವಿಡಿಯೋದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಯಾವ ಷೇರುಗಳನ್ನ ನಾವು ಬೈ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೇ ಬಿ ಅಂತ ಅವಶ್ಯಕತೆ ಬರಲ್ಲ ಅನ್ಸುತ್ತೆ, ಬಟ್ ಇನ್ ಕೇಸ್ ಬಂದ್ರೆ ನಾಳೆ ನಿಮ್ಗೆ ತಿಳಿಸ್ಕೊಡ್ತೀನಿ ಅದನ್ನು ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.